ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ರಿಗೂ thank you. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಜಾರ್ಗೆ ಎರಡು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ಎರಡು ಟೊಮೊಟೊ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಹೋಳುಲಿ ಅರ್ಧ ಹೋಳು ಕಾಯಿ. ಕಾಯನ್ನು ಜಾಸ್ತಿ ಹಾಕೋದು ಬೇಡ, ಅರ್ಧ ಸಾಕು. ಎರಡು ಚಕ್ಕೆ ಹಾಕಿ ಸಣ್ಣದಾದ್ಮೇಲೆ ಸಣ್ಣಕ್ಕೆ ರುಬ್ಬಾದ್ಮೇಲೆ ಎರಡು ಮನೇಲಿ ಮಾಡಿರುವಂಥ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದರೆ ಅಂಗಡಿದು ಸುಧಾ ಬಳಸ್ಬೋದು. ನೋಡಿ, ನಾನು ಅದಾದಮೇಲೆ ಬೆಂಡೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ಏನಕ್ಕೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಎರಡರಿಂದ ಎರಡು ಸ್ಪೂನ್ ಆಯಿಲ್ನ ಹಾಕಬೇಕು. ಒಂದರಿಂದ ಎರಡು ಸ್ಪೂನು, ಟೇಬಲ್ ಸ್ಪೂನ್ ಅಷ್ಟು ಸಾಕು. ಅದಾದಮೇಲೆ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಹಾಕಿ ಅದು ಕೆಂಪಾಗೋವರೆಗೂ ಹುರಿದ್ಮೇಲೆ ನಾವು ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿರೋ ಬೆಂಡೆಕಾಯಿನ ಆ ಎಣ್ಣೆಲಿ ಹಾಕಿ ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಲೆನ ಅದನ್ನು ಚೆನ್ನಾಗಿ ಈ ಬೆಂಡೆಕಾಯಿನ ಹುರಿರಿ, ಚೆನ್ನಾಗಿ ಹುರಿರಿ. ಅದು ಹೆಂಗೆ ಯಾವ ರೀತಿ ಹುರಿಬೇಕು ಅಂದರೆ, ಆ ಬೆಂಡೆಕಾಯಲ್ಲಿರುವಂಥ ಲೋಳ ಥರ ಬರುತ್ತೆ ಬೆಂಡೆಕಾಯಲ್ಲಿ. ಆ ಬೆಂಡೆಕಾಯಿಯಲ್ಲಿರೋ ಲೋಳ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಹುರಿಬೇಕು. ಚೆನ್ನಾಗಿ ಹುರಿತಾ ಹುರೀರಿ. ಈ ಬೆಂಡೆಕಾಯಿ ಸಾಂಬಾರು ಅನ್ನ ಮುದ್ದೆಗಂತೂ ಸೂಪರಾಗಿ ಕಾಂಬಿನೇಷನ್. ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಇದನ್ನು ನೋಡಿ, ಈ ರೀತಿ ಲೋಳೆ ಥರ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೈತೆ. ಈ ರೀತಿ ಲೋಳೆ ಥರ ಬಿಟ್ಕೊಳ್ತಾ ಇರಲಿ. ಇಲ್ಲಿ ನಾನು ಒಂದು ಗೆಡ್ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆ ಇಕ್ಕಿದ್ದೀನಿ. ನೋಡಿ, ಅಷ್ಟರಲ್ಲಿ ನೋಡಿ ಈ ರೀತಿ ಒಂದು ಹತ್ತು ನಿಮಿಷನಾದ್ರು ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಈ ಹುರಿಲಿಲ್ಲ ಅಂದರೆ ಲೋಳೆ ಥರ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಸಾಂಬಾರು ರುಚಿನೂ ಇರೋದಿಲ್ಲ, ಚೆನ್ನಾಗಿರೋದಿಲ್ಲ. ನೋಡಿ ಇಲ್ಲಿ ನೋಡಿ ಈ ರೀತಿ ಆಗೈತೆ, ಲೋಳೆ ಥರ ಎಲ್ಲ ಚೆನ್ನಾಗಿ ಹುರಿದೈತೆ. ಈ ಹುರಿದ್ಮೇಲೆ ನಾನು ಹುಣಸೆಹಣ್ಣ ಈ ರೀತಿ ಕಿವುಚ್ಕೊಂಡು ನೀರು ಮತ್ತು ಹುಣಸೆಹಣ್ಣು ಸಪ್ರೇಟ್ ಮಾಡಿದ್ದೀನಿ. ಹುಣಸೆಹಣ್ಣು ಮಾತ್ರ, ರಸ ಮಾತ್ರ ತಗೊಂಡು ಚೆನ್ನಾಗಿ ನೀರು ಈ ಹುರಿದಿರೋ ಬೆಂಡೆಕಾಯಿಗೆ ಹಾಕ್ಕೊಂಡು ಅದು ಹುಣಸೆಹಣ್ಣು ಹಿಡಿ ಹಿಡಿಬೇಕು. ಹುಳಿಯೆಲ್ಲ ಬೆಂಡೆಕಾಯಿಗೆ ಉಳಿಬೇಕು. ಅದ್ರ ಜೊತೆಗೆ ಒಂದರಿಂದ ಒಂದೂವರೆ ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸೇರಿಸ್ಕೊಂಡು ಉಪ್ಪು ಹುಳಿ ಚೆನ್ನಾಗಿ ಬೆಂಡೆಕಾಯಿ ಹಿಡಿದ ಮೇಲೆ ಈ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಇದಕ್ಕೆ ನೋಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಹುಳಿ ಇಟ್ಕೊಂಡೈತೆ. ಇದಕ್ಕೆ ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಇದು ಸುಧಾ ಇದು ಹಸಿದಾಗ ಆರಿಸ್ಕೊಂಡಿರೋದಲ್ವ, ಅದು ಹುರಿದ ಮೇಲೆ ನೀರು ಹಾಕ್ಕೊಳ್ಳಿ. ಈ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ. ನಾನು ಈ ರೀತಿ ತೆಳ್ಳಗೆ ಇರುತ್ತೆ, ಬೇಯ್ದ ಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ ಸಾಂಬಾರು. ಚೆನ್ನಾಗಿ ಬೆಂದು ಕುದ್ದ ಮೇಲೆ ನೀವು ಮುದ್ದೆ, ಅನ್ನ, ಇನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚಪಾತಿಗೂ ಸುಧಾ ಸೂಪರಾಗಿ ಕಾಂಬಿನೇಷನ್. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you.